ನಾನು ಮಾತನಾಡುವಾಗ ಮಧ್ಯ ಪ್ರವೇಶ ಮಾಡಬೇಡಿ ನೀವು ಏನಾರ ಹೇಳದಿದ್ರೆ ಆಮೇಲೆ ಹೇಳಿ ವಿಲ್ ನಾಟ್ ರನ್ ಅವೇ ಫ್ರಮ್ ದಿ ಸೌತ್ ನೀವು ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟು ಇದ್ರಲ್ಲ ಅದು ಎಲ್ಲ ಓದ್ಬಿಡಿ ಅದು ಐದು ವರ್ಷ ಏನೇನು ಹೇಳಿದ್ರು ಅದನ್ನೂ ಓದ್ಬಿಡಿ ಕೇಳಿ ಸ್ವಲ್ಪ ಗೊತ್ತಾಗಲಿ ಅಶೋಕ್ ಒಂದ್ ನಿಮಿಷ ಅಲ್ಲ ಅಲ್ಲಲ್ಲ ನೀವು ಮಾತಾಡ್ಬೇಕಾ ಇಲ್ಲ ಅಲ್ಲ ಅದಕ್ಕೆ ಒಂದೇ ನಿಮಿಷ ಕೂತ್ಕೊಳ್ಳಿ ಒಂದೇ ನಿಮಿಷ ಆಯ್ತು ತಾವು ಪ್ರಾರಂಭ ಮಾಡಿದಾಗ ಬಹಳ ನೀಟಾಗಿ ರಾಜಕಾರಣ ಮಾಡಲ್ಲ ಎಲ್ಲ ಅಭಿವೃದ್ಧಿ ನಮ್ದು ಒಂದೇ ಅಭಿವೃದ್ಧಿ ಮಂತ್ರ ಅಂತ ಎಲ್ಲ ಹೇಳಿದ್ರಿ ಆಮೇಲೆ ಶುರು ಮಾಡಿದ್ರಿ ನಿಮ್ಮವ್ರು ಹದಿನೇಳು ಜನ ಮಾತಾಡಿದ್ದಾರೆ ನಮ್ಮವ್ರ ಮೂವತ್ನಾಲ್ಕು ಜನ ಅಭಿವೃದ್ಧಿ ಅದೇ ಕರೆಕ್ಟ್ ರಿಯಲ್ ರಾಜಕಾರಣ ಅಂದರೆ ಇರೋ ಫ್ಯಾಕ್ಟ್ರಿ ಹೇಳೋದು ಎಲ್ಲರೂ ಕೂಡ ಇರೋ ಫ್ಯಾಕ್ಟ್ ಹೇಳೋದು ನಮ್ಮಲ್ಲಿ ಗೆದ್ದಿರೋರು ಕಡಿಮೆ ನಾವು ಸರಿ ಆ ಕಡೆ ಇದ್ದಾಗ ನಮ್ಮಲ್ಲಿ ಜಾಸ್ತಿ ಜನ ಗೆದ್ದಿದ್ರು ಈ ಸರಿ ಗೆದ್ದಿರೋರು ಕಡಿಮೆ ಅದರಲ್ಲಿ ಎಷ್ಟು ಜನ ಇದ್ದಾರೋ ಮಾತಾಡಿದ್ರು ಅಲ್ಲಿಂದ ಶುರು ಮಾಡಿದ್ರಿ ನೀವು ಐವತ್ತು ವರ್ಷ

You will not run away from this house. Whatever you want to say, whatever you want to say, you please say after my speech. I